ಇನ್ನು ಧಾರವಾಡದ ಹೈಕೋರ್ಟ್ಗೂ ಇ-ಮೇಲ್ ಮೂಲಕ ಬಾಂಬ್ ಬೆದರಿಕೆಯನ್ನು ಹಾಕಲಾಗಿದೆ. ಆರ್ ಡಿ ಎಕ್ಸ್ ಮೂಲಕ ಬಾಂಬ್ ಸಿಡಿಸೋದಾಗಿ ಇ-ಮೇಲ್ ಅನ್ನ ಮಾಡಲಾಗಿದೆ. ತಮಿಳುನಾಡು ಮೂಲದಿಂದ ಬಂದಿರುವಂತಹ ಇ-ಮೇಲ್ ಅಂತ ಹೇಳಲಾಗ್ತಾ ಇದೆ. ಇನ್ನು ಸುದ್ದಿ ತಿಳಿತಾ ಇದ್ದಂತೆ ಸ್ಥಳಕ್ಕೆ ಎಸ್‌ಪಿ ಗುಂಜನ್ ಆರ್ಯ ಭೇಟಿಯನ್ನ ಕೊಟ್ಟಿದ್ದು, ಗರಗಾಟ್ ಠಾಣೆ ಪೊಲೀಸರು, ಆಂಬ್ಯುಲೆನ್ಸ್, ಬಾಂಬ್ ನಿಷ್ಕ್ರಿಯ ದಳ, ಅಗ್ನಿಶಾಮಕ ದಳ ಕೂಡ ಆಗಮಿಸಿ ಸೂಕ್ತ ಪರಿಶೀಲನೆಯನ್ನ ನಡೆಸ್ತಾ ಇದೆ. ಹೈಕೋರ್ಟ್ನಲ್ಲಿದ್ದಂತಹ ಎಲ್ಲಾ ಸಿಬ್ಬಂದಿಗಳನ್ನ ಪೊಲೀಸರು ಹೊರಗಡೆ ಕಳಿಸಿದ್ದಾರೆ. ಕಕ್ಷಿದಾರರಾಗಿರಬಹುದು ಅಥವಾ ವಕೀಲರಾಗಿರ್ಬೋದು, ಎಲ್ಲರನ್ನ ಹೊರಗಡೆ ಕಳಿಸಿದ್ದಾರೆ. ಗೊಂದಲದ ವಾತಾವರಣ, ಜನ ಎಲ್ಲಿ ನಿಲ್ಬೇಕು ಕೂರ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ. ಇಂಥದ್ದು ಫೇಕ್ ಇಮೇಲ್ಗಳ, ಇದನ್ನ ನಂಬೇಕಾ ನಂಬಾರ್ದ್ವಾ ಅನ್ನೋ ಗೊಂದಲಕ್ಕಿಂತ ಜಾಸ್ತಿ ಹೆಚ್ಚು ಭಯನೇ ಜನರಲ್ಲಿ ಕಾಣಿಸ್ತಾ ಇದೆ. ಇನ್ನು ಅಲ್ಲಿದ್ದಂಥ ಹೈಕೋರ್ಟ್ನಲ್ಲಿದ್ದಂತಹ ಎಲ್ಲಾ ಸಿಬ್ಬಂದಿಗಳನ್ನ ಪೊಲೀಸರು ಹೊರಗಡೆ ಕಳಿಸಿದ್ರು. ಸದ್ಯ ಹೈಕೋರ್ಟ್ ಒಳಗಡೆ ಬಾಂಬ್ ನಿಷ್ಕ್ರಿಯ ದಳ ಸೂಕ್ತವಾಗಿ ಪರಿಶೀಲನೆಯಲ್ಲಿ ತೊಡಗಿದೆ.
ಸಿ ನಾವು ರಿಜಿಸ್ಟ್ರಾರು ಮತ್ತು ಪೊಲೀಸ್ ಅಧಿಕಾರಿಗಳು ಚರ್ಚೆ ಮಾಡಿದ್ವಿ. ಈ ಸಂದರ್ಭದಲ್ಲಿ ಹೈಕೋರ್ಟ್ಗೆ ಬಾಂಬ್ ಇಟ್ಟಿದ್ದೇವೆ ಅಂತೇಳಿ ಅವರಿಗೆ ಮೇಲ್ ಬಂದಿದೆ ಅಂತ ಹೇಳಿದ್ರು ರಿಜಿಸ್ಟ್ರಾರ್ಗೆ. ಕೂಡಲೇ ಎಚ್ಚೆತ್ತುಕೊಂಡು ಪೊಲೀಸ್ ಸಿಬ್ಬಂದಿ ವರ್ಗ ಎಲ್ಲ ವಕೀಲರನ್ನು ಸಹ ಕೋರ್ಟ್ ನಲ್ಲಿ ಇದ್ದಂತ ಜಡ್ಜಸ್ ಸಹ ಎದ್ದು ಹೋದ್ರು.
ಆ, ಮಧ್ಯಾಹ್ನ ಹನ್ನೆರಡು ಹನ್ನೆರಡುವರೆಗೆ ನಮಗೆ ಒಂದು ಮಾಹಿತಿ ಬಂದಿದೆ. ಆ, ಅದರ ಪ್ರಕಾರ high court A R G ಸಾಹೇಬರಿಗೆ ಆ, ಒಂದು ಮೇಲ್ ಕಳಿಸಿದ್ದಾರೆ ಒಬ್ಬ ಮನುಷ್ಯ ಪ್ರೈವೇಟ್ ಇ-ಮೇಲ್ I ಡಿಯಿಂದ. ಆ ಇ-ಮೇಲ್ ಪ್ರಕಾರ ಬೇರೆ ರಾಜ್ಯದಲ್ಲಿ ಬೇರೆ ಏನಾದರೂ ಇಶ್ಯೂ ಅಟೆನ್ಷನ್ ಡೈವರ್ಷನ್ಗೋಸ್ಕರ ಒಂದು ಬಾಂಬ್ ಅಟ್ಯಾಕ್ ಆಗ್ಬಹುದು. ಆ ಟೈಮಿಂಗ್ ಅರೌಂಡ್ ಎರಡು ಗಂಟೆಗೆ ಕೊಟ್ಟಿದ್ದಾರೆ. ಸೊ ನಮ್ದು ಇಮಿಡಿಯೇಟ್ಲಿ ನಾವು ಜಿಲ್ಲಾ ಪೊಲೀಸ್ ಮತ್ತೆ K S I S F ಮತ್ತೆ ಫೈರ್ ಮತ್ತೆ ಆಂಬುಲೆನ್ಸ್ ಎಲ್ಲ ಡಿಪಾರ್ಟ್ಮೆಂಟ್ ಒಟ್ಟಿಗೆ ಆ, ಇಲ್ಲಿ ಸ್ಪಾಟ್ಗೆ ಬಂದ ತಕ್ಷಣ ನಮ್ದು ಸೆಕ್ಯೂರಿಟಿ ಡ್ರಿಲ್ ಏನಿದೆ, ಸೆಕ್ಯೂರಿಟಿ ಪ್ರೋಟೋಕಾಲ್ ಪ್ರಕಾರ ಅದು ನಾವೇ ಸ್ಟಾರ್ಟ್ ಮಾಡಿಸಿದೀವಿ. ಫಸ್ಟ್ ನಾವೆಲ್ಲ ವೆಹಿಕಲ್ಸ್ ಅಂದ್ರೆ ಪಬ್ಲಿಕ್ಗೆ ಮತ್ತೆ ಜಡ್ಜಸ್ಗೆ ಮತ್ತೆ ಆ, ಯಾರು ವಿಸಿಟರ್ಸ್ ಇರ್ತಾರೆ.